Hello, welcome and welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ನೋಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಲಾರ್ಡ್ ಹನುಮಾನ್. ಓಕೆ, ಹನುಮಂತನ ಸಂದೇಶ ಏನಿದೆ ನಿಮ್ಮ ಸದ್ಯದ ಪರಿಸ್ಥಿತಿಗೆ ಅಂತ ಈ ಒಂದು ರೀಡಿಂಗ್. ಸೊ ಯಾರಿಗೆಲ್ಲ law of attraction manifestation join ಆಗುವಂಥ ಇಂಟ್ರೆಸ್ಟ್ ಇದೆಯೋ, ತ್ರೀ ಡೇಸ್ ವರ್ಕ್ಶಾಪ್ ಇರುತ್ತೆ, two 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 price ಇರುತ್ತೆ. ನೀವು ಅದನ್ನು ಜಾಯ್ನ್ ಆಗ್ಬೋದು. ತ್ರೀ ಡೇಸ್ ವರ್ಕ್ಶಾಪಿಂದ ನಿಮ್ಮ ಲೈಫಲ್ಲಿ ನಿಮ್ಗೆ ಇಷ್ಟ ಬಂದ ರೀತಿಯಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಇದೆಲ್ಲ ಟೆಕ್ನಿಕ್ಸ್ನು ನೀವು ಆ ಒಂದು ಕೋರ್ಸಲ್ಲಿ ಕಲಿತೀರಾ. Three days course. Last time one ಡೇಯಲ್ಲೇ ಮಾಡಿದ್ವಿ ತ್ರೀ ಅವರ್ಸು. ಬಟ್ ತುಂಬ ಜನ ಹೇಳಿದ್ರು ಟೈಮ್ ಮ್ಯಾನೇಜ್ ಆಗ್ತಾಯಿಲ್ಲ ಅಥವಾ ತ್ರೀ ಅವರ್ಸ್ ಕಂಟಿನ್ಯೂಸ್ ಕೇಳೋಕ್ಕಾಗ್ತಾಯಿಲ್ಲ ಅಂತ. ಹಾಗಾಗಿ ಈ time three days one one hour it ಇಟ್ಟಿದ್ದೀವಿ. ಫಿಫ್ಟೀನ್ತಿಂದ ಇರುತ್ತೆ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಾದರೂ ನೀವು ಮೆಸೇಜ್ ಮಾಡ್ಬೋದು. ಇಲ್ಲೂ ಒಂದು ಸತಿ ಡಿಸ್ಪ್ಲೇ ಮಾಡ್ತಿದ್ದೀನಿ, ಈ ನಂಬರ್ಗೆ ನೀವು ಮೆಸೇಜ್ ಕಳಿಸ್ಬೋದು. So let us start Lord Hanuman ಸಂದೇಶ. ಎಗೇನ್ ನಿನ್ನೆ ಅಷ್ಟೇ ಅಂದರೆ seven seven sorry seven six twenty twenty four ನನಗೆ ಕೆ ಟಿ ಸಿ ಸಿ ಅವರು emerging tarot reader holistic coach award ಕೊಟ್ಟಿದ್ದಾರೆ. So twenty twenty four award. Okay, ಈ ಒಂದು ವಿಷಯನ ನಾನು ಇನ್ಸ್ಟಾಗ್ರಾಮಲ್ಲೂ ಶೇರ್ ಮಾಡಿದ್ದೀನಿ, ಹಾಗೆಯೇ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೂ ಶೇರ್ ಮಾಡಿದೆ. ಕೆಲವೊಬ್ಬರು ಇನ್ಸ್ಟಾ ನೋಡೋದಿಲ್ಲ, ಬರೀ ಯೂಟ್ಯೂಬ್ ನೋಡ್ತಾರೆ, ಅದಕ್ಕೋಸ್ಕರ ನಾನು ಇನ್ಫಾರ್ಮ್ ಮಾಡಿದೆ. So let us start. Lord Hanuman ಸಂದೇಶ ಏನಿದೆ ನಿಮ್ಮ ಜೀವನಕ್ಕೆ ಈಗ ಸದ್ಯಕ್ಕೆ ಏನಿದೆ ಮೆಸೇಜ್? Thank you. ನಿಯಮಾಸ್, ನಿಯಮ ಕ್ರಿಸ್ಟಲ್ಸ್. ಓಕೆ, ಭಕ್ತಿ. ಓಕೆ, ಸೀತಾ. ಸೊ ಹನುಮಾನ್ ಪ್ರೇಯರ್ ಮಾಡ್ತಿದ್ದಿದ್ದು ರಾಮ ಸೀತೆನ, ಸೀತಾ ಕಾರ್ಡ್ ಬಂದಿದೆ. ಅಗೇನ್ ಏನಂತಾರೆ, ಸೀತಮ್ಮ ಬ್ಲೆಸ್ಸಿಂಗ್ಸ್ ಸಹ ನಿಮಗೆ ಸಿಗ್ತಾ ಇದೆ. ಗುಡ್. ಸೊ ಏನಿದೆ ಮೆಸೇಜ್?
Wow, enlightenment again Guru card ಬಂದಿದೆ ಇಲ್ಲಿ. ಎರಡು ಗುರು ಮಾತಾ ಅಂದರೆ ಗುರು ಗುರು ಮತ್ತು ಫರ್ಗಿವ್ನೆಸ್. ವಾವ್, ಪರ್ಪಲ್ ಕ್ರೌನ್ ಚಕ್ರ ಸಂಬಂಧಿಸಿದ್ದು ಜಾಸ್ತಿ ಮೆಸೇಜಸ್ ಇದೆ. I will channel. Okay, thank you, thank you. Okay, hermit again Guru card. Five of Pentacles, Chariot, Nine of Swords and Ten of Swords. Wow, nine, ten. Okay, five five ಎರಡು ಬಂದಿದೆ. ಡಬಲ್ ಫೈವ್ ಟ್ರಿಪಲ್ ಫೈವ್ ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. And okay okay so Lord ಹನುಮಾನಿಂದ ನಿಮಗೆ ಬರ್ತಾ ಇರುವಂಥ ಮೆಸೇಜ್, ಈಗಿನ ಸಂದರ್ಭಕ್ಕೆ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಓವರ್ ಥಿಂಕ್ ಮಾಡೋದ್ರ ಜೊತೆಗೆ ನೀವು ಅನ್ಕೋತಾ ಇರೋದು, ನಾನು ಎಷ್ಟೊಂದು ಪ್ರಯತ್ನ ಮಾಡ್ತಿದ್ದೀನಿ, ಆದರೂ ನನ್ನ ಕಡೆಗೆ ಏನೂ ಫೇವರ್ ಆಗ್ತಾ ಇಲ್ಲ, ಏನೇ ಮಾಡಿದ್ರೂ ಅದು ಬ್ಲೇಮ್ ನನ್ನ ಮೇಲೆ ಬರ್ತಿದೆ. ಒಂದು ಸತಿ ಹೇಳ್ತಾರೆ ನೀನು ಪ್ರಯತ್ನ ಮಾಡ್ತಿಲ್ಲ ಅಂತ, ನಾನು ಪ್ರಯತ್ನ ಮಾಡೋಕ್ಕೆ ಹೋದರೆ ಅದು ಫೇಲ್ಯೂರ್ನೇ ನಾನು ನೋಡ್ತಾ ಇದ್ದೀನಿ. ಇದು ಪ್ರೀತಿಯಲ್ಲಾಗಿರಬಹುದು, ಎಜುಕೇಷನಲ್ಲಾಗಿರಬಹುದು, ಅಥವಾ ಜಾಬಲ್ಲಾಗಿರಬಹುದು. ನಿಮ್ಗೆ ಹೆಂಗಾಗಿದೆ ಅಂದರೆ, ನಿಮಗೆ ಅನ್ನಿಸ್ತಾ ಇದೆ, ತಪ್ಪು ತಿಳ್ಕೊಬೇಡಿ, ನಾನು ತುಂಬ ಪೂಜೆ ಮಾಡ್ತೀನಿ, ತುಂಬ ರಿಚುವಲ್ಸ್ ಮಾಡ್ತೀನಿ, ದೇವ್ರದ್ದು ಎಲ್ಲ ಧ್ಯಾನ ಮಾಡ್ತೀನಿ, ಮಂತ್ರಗಳನ್ನು ಹೇಳ್ತೀನಿ, ಆದರೂ ನನಗೆ ಯಾಕೆ ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ಸ್ ಬರ್ತಾಯಿದೆ, ನಾನು ಒಂದು ಸಾಲ್ವ್ ಮಾಡುವಷ್ಟೊತ್ತಿಗೆ ಇನ್ನೊಂದು ಪ್ರಾಬ್ಲಮ್ ಬರ್ತಿದೆ ಅಂತ ನೀವು ಯೋಚನೆ ಮಾಡ್ತಿದ್ರೆ, this is your testing time. ಈ ಒಂದು ಟೆಸ್ಟಿಂಗ್ ಟೈಮಲ್ಲಿ ನಿಮ್ಮ ಗುರುಗಳು ನಿಮ್ಮ ಪೇಷನ್ಸ್ನ ಚೆಕ್ ಮಾಡ್ತಿದ್ದಾರೆ, ನಿಮ್ಮ ಹಾರ್ಡ್ ವರ್ಕ್ನ ಚೆಕ್ ಮಾಡ್ತಿದ್ದಾರೆ, ಹಾಗೆಯೇ ನಿಮ್ಮ ಕರ್ಮ ಫಲನೂ ಚೆಕ್ ಮಾಡ್ತಿದ್ದಾರೆ. So don't take it in negative way. ಇದೆಲ್ಲದನ್ನು ಅಷ್ಟೇ ಒಂದು ಪೆಡಲ್, ಒಂದು ಹಡಲ್ ನೀವು ಲೈಫಲ್ಲಿ ಒಂದಲ್ಲ ಒಂದು ಸತಿ ಫೇಸ್ ಮಾಡಲೇಬೇಕು. ನೀವು ಈ ಥರದ ಸಿಚುವೇಶನ್ ಫೇಸ್ ಮಾಡಿದಾಗೇ you become stronger and stronger and stronger. Crown ಚಕ್ರನ activate ಮಾಡ್ಕೊಳ್ಳೋದು ಅಥವಾ ಕ್ರೌನ್ ಚಕ್ರಗೆ ಸಂಬಂಧಿಸಿದಂಥ ಕ್ರಿಸ್ಟಲ್ಸ್ ಅಂದರೆ rose quartz, sorry sorry crown ಚಕ್ರಗೆ ಸಂಬಂಧಿಸಿರುವಂಥದ್ದು ಅಮೆಥಿಸ್ಟ್ ಇಲ್ಲಿದೆ ನೋಡಿ, ಅಮೆಥಿಸ್ಟ್ ಯೂಸ್ ಮಾಡಬಹುದು, ಕ್ಲಿಯರ್ ಕ್ವಾರ್ಟ್ಸ್ ಯೂಸ್ ಮಾಡಬಹುದು. ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗಿದೆ ನಿಮಗೆ. ಮೆಂಟಲ್ ಸ್ಟ್ರೆಸ್ ಹೇಗಿದೆ ಅಂತಂದರೆ, ಹಾಗಾಗ್ಬಿಟ್ರೆ, ಹಿಂಗಾಗ್ಬಿಟ್ರೆ, ಫ್ಯೂಚರಲ್ಲಿ ಈ ಥರ ಆದರೆ, ಫ್ಯೂಚರಲ್ಲಿ ಆ ಥರ ಆದರೆ, you are worried about more future. ಸೀತಾಮಾಗೆ ರಾಮನ ರಾಮ ಅವ್ರ ಜೊತೆಗೆ ಮದುವೆ ಮಾಡಬೇಕಾದ್ರೂ ಸೀತಾ ಅವರಿಗೆ ಅದು ಪ್ರಿಡಿಕ್ಷನಲ್ಲಿ ಗೊತ್ತಿತ್ತು. ಯಾಕಂದರೆ ಸೀತಾ ಅವರಿಗೆ ಎಲ್ಲ ವಿದ್ಯೆ ಗೊತ್ತಿತ್ತು. ಅವ್ರ ಫ್ಯೂಚರ್ ಗೋಯಿಂಗ್ ಟು ಬಿ ಅಂದರೆ ಫೋರ್ಟೀನ್ ಇಯರ್ಸ್ ಅದೇನಿತ್ತು ವನವಾಸ ಅದೆಲ್ಲ ಇರೋದೇನೆ ಅದೆಲ್ಲ ಮೀ ಅಂದರೆ ಗೊತ್ತಿದ್ದೂ ಅವರು ವಿವಾಹ ಆಗ್ತಾರೆ. ವಿವಾಹ ಆದಮೇಲೆ ಅಲ್ಲಿ ಬಂದಂತಹ ಸಮಸ್ಯೆಗಳು, ಅಲ್ಲಿ ಬಂದಂತಹ ಅಬ್ಸ್ಟ್ಯಾಕಲ್ಸಲ್ಲಿ ಇದು ನಿಮಗೆ ಗೊತ್ತಿರಬಹುದು. ಇದು ಒಂದು ಬಂದಿತ್ತು, ಸೀತಾಮಾತೆ ಅವರ ಪೂರ್ವಜರಿಗೆ ಪಿಂಡ ಇಡುವಂಥದ್ದು ಬರುತ್ತೆ. ಆವಾಗ ಅವ್ರ ಹತ್ರ ಊಟ ದವಸ ಧಾನ್ಯ ಏನೂ ಇರೋದಿಲ್ಲ, ಅವರು ಅದನ್ನೇನು ಪ್ರಿಪೇರ್ ಮಾಡೋಕ್ಕಾಗಲ್ಲ ಅಂತ ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಕಾಡಿಗೆ ಹೋಗಿ ನಾವು ಏನಾದರೂ ಫುಡ್ ಏನಾದರೂ ಇದ್ದರೆ ತೊಗೊಂಡು ಬರ್ತೀವಿ ಅಂತ ಹೋಗ್ತಾರೆ. ಆ ಟೈಮಲ್ಲಿ ಸೂರ್ಯಾಸ್ತ ಆಗೋಗ್ತಾ ಇದೆ, ಇನ್ನೂ ತಡ ಮಾಡಿದ್ರೆ ಕತ್ಲಾಗ್ಬಿಡತ್ತೆ, ಅದಕ್ಕೆ ಮುಂಚೆ ಪಿಂಡ ಕೊಡಬೇಕು ಅಂತ ಹೇಳಿ ಮಣ್ಣಿಂದನೇ ಅವರು ರೌಂಡಾಗಿ ಅಂದರೆ ಉಂಡೆ ಥರ ಮಾಡಿ ಪಿಂಡನ ಕೊಡ್ತಾರೆ. ಆವಾಗ ಆ ಒಂದು ನದಿಗೆ, ಗಂಗಾ ನದಿಗೆ ಅದನ್ನು ಬಿಡ್ತಾರೆ, ಅದನ್ನು ನದಿಗೆ. ಆಮೇಲೆ ಅದಿನ್ನೇನು ಫಿನಿಶ್ ಆಗಬೇಕು ಅಷ್ಟೊತ್ತಿಗೆ ರಾಮ ಮತ್ತು ಲಕ್ಷ್ಮಣ ಇಬ್ಬರು ವಾಪಸ್ ಬರ್ತಾರೆ. ಆವಾಗ ಸೀತಾ ಅವ್ರು ಹೇಳ್ತಾರೆ, ಈ ಥರ ನಾನು ಆಲ್ರೆಡಿ ಪಿಂಡ ಬಿಟ್ಟಿದ್ದೀನಿ ಅಂತ. ಅವ್ರು ನಂಬೋದಿಲ್ಲ. ಅಗೇನ್ ಸೀತಾ ಎಲ್ಲ ಪವರ್ ಇರುವಂಥ ದೇವಿ, ಅವರೂ ನಂಬೋದಿಲ್ಲ, ಡೌಟ್ ಪಡ್ತಾರೆ ರಾಮ. ಆಗ ಸೀತಾ ಕೇಳ್ತಾರೆ, ಅರಳಿ ಮರಕ್ಕೆ ಇವ್ರಿಗೆ ಕಾಗೆ ಕೇಳ್ತಾರೆ, ನಾನು ಪಿಂಡ ಇಟ್ಟಿದ್ದು ನೀನು ನೋಡ್ದ ಅಂತ, ನಂಗೆ ಗೊತ್ತಿಲ್ಲ ಅಂತ ಹೇಳುತ್ತೆ. ಅದಕ್ಕೇ ಕಾಗೆಗೆ ಅವರು ಶಾಪ ಕೊಡ್ತಾರೆ. ಅಂದರೆ ಪಿಂಡನ ಫಸ್ಟು ಅವರೇ ತಿನ್ನಬೇಕು, ಕಾಗೆನೇ ಬಂದು ಮುಟ್ಟಬೇಕು ಅನ್ನೋದಿದೆ, ಅದನ್ನು ಶಾಪ ಕೊಡ್ತಾರೆ. ನೆಕ್ಸ್ಟು ಗಂಗಾಗೆ ನದಿಗೆ ಕೇಳ್ತಾರೆ, ನಾನು ಇಲ್ಲೇ ಪಿಂಡ ಬಿಟ್ಟಿದ್ದು ಹೌದಾ, ನೀನು ನೋಡ್ದ ಅಂತ. ಇಲ್ಲ, ನಂಗೆ ಗೊತ್ತಿಲ್ಲ ಅಂತ. ಅದಕ್ಕೆ ನಿನ್ನ ಅಂದರೆ ನೀನು ಅಂದರೆ ಕೊಳಕಾಗಿರು ಅನ್ನೋ ಥರ, ಅಂದರೆ ನಿನ್ನ ಎಷ್ಟೇ ಪಾಪ ಅಂದರೆ ಜನರು ಬಂದು ನಿಮ್ಮ ಇದನ್ನು ಪಾಪ ತೊಳ್ಕೊಬೇಕು ಅಂತ ಸ್ನಾನ ಮಾಡಿದ್ರು ಅಂದರೆ ನೀನು ಯಾವಾಗ್ಲೂ ಕೊಳಕಾಗೆ ಇರ್ತೀಯ ಅನ್ನೋ ರೀತಿಯಲ್ಲಿ ಒಂದು ಶಾಪ ಕೊಡ್ತಾರೆ. ಹಾಗೆಯೇ ಹಸುಗೆ ಕೇಳ್ತಾರೆ, ನೀನು ನನಗೆ ಇಲ್ಲಿ ನಾನು ಪಿಂಡ ಹಾಕಿದ್ನ ನೋಡ್ದ ಅಂತ. ಆವಾಗ ಹಸುನು ಇಲ್ಲ ಅಂತ ಹೇಳತ್ತೆ. ಅದಕ್ಕೆ ಹಸುಗೆ ಅವ್ರು ಶಾಪ ಕೊಡ್ತಾರೆ, ನೀನು ಹಲ್ಸಿ ಹಳಸಿರುವಂಥದ್ದು ಅಥವಾ ಮುಸುರೆನ ತ ತಿಂದು ಬದುಕಬೇಕು ಅಂತ. ಸೊ ಅದಕ್ಕೇ ಹಸು ಆ ಮುಸುರೆನ ತಿನ್ನುವಂಥದ್ದು. ಇನ್ನು ಅರಳಿ ಮರ ಕೇಳಿದಾಗ ಅರಳಿ ಮರ ಹೌದು ಅಂತ ಒಪ್ಕೊಳ್ಳುತ್ತೆ. ಅದಕ್ಕೇ ಅರಳಿ ಮರ ನೀರಿರಲೇ ಇಲ್ಲ ಅಂದ್ರೂ, ಯಾರೂ ಅದನ್ನು ಪೋಷಣೆ ಮಾಡಿಲ್ಲ ಅಂದ್ರೂ ಅದರ ಎಲೆ ಡ್ರೈ ಆಗೋದಿಲ್ಲ. ಅಂದರೆ ಮರ ಫುಲ್ಲು ಡ್ರೈ ಆಗೋದೇ ಇಲ್ಲ, ಯಾವತ್ತೂ ಒಣಗಿದ ಮರ ನೀವು ನೋಡೋದೇ ಇಲ್ಲ, ಅದು ಅಷ್ಟು ಫ್ರೆಶ್ ಆಗಿರುತ್ತೆ. ಆಮೇಲೆ ಅದಕ್ಕೆ ಅದಕ್ಕೆ ಆದಂತಹ ಆಸ್ಪಿಷಿಯಸ್ ಪವರ್ಸ್ ಇದೆ. ಅಲ್ಲಿ ಅದಕ್ಕೇ ಎಷ್ಟೊಂದು ರಿಚುವಲ್ಸಲ್ಲಿ ನಾವು ಅರಳಿ ಮರ ಸುತ್ತಬೇಕು ಅಂತಲೂ ಹೇಳ್ತೀವಿ. ಹೀಗೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಶಾಪ ಕೊಟ್ಟರು ಸೀತೆ. ಅಂದರೆ ನಾನು ನಿಮ್ಗೇನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಲೈಫಲ್ಲಿ ಕೆಲವೊಬ್ಬರು ಹೀಗೇನೆ ನೋಡಿದರೂ ನಮ್ಮ ಪರವಾಗಿ ಯಾರೂ ಮಾತಾಡೋದಿಲ್ಲ, ನೋಡ್ ಅಥವಾ ನಮಗೆ ಸಪೋರ್ಟ್ ಮಾಡೋದಿಲ್ಲ, ಅಥವಾ ಇದೆಲ್ಲ ಆದಮೇಲೆ ನಮ್ಮಿಂದನೇ, ಇವಾಗ ಸೀತೆಯವ್ರ ಶಾಪ ಕೊಟ್ಟಾದಮೇಲೆ ಅವರನ್ನು ಬ್ಲೇಮ್ ಮಾಡುವಂಥದ್ದು ಇರುತ್ತಲ್ಲ ಆ ರೀತಿ. ಅಂದರೆ ಅವ್ರಿಗೆ ಅವರಿಗೆ ಅವರ ಮಾಡಿದ ಕರ್ಮಫಲ ಅವ್ರಿಗೆ ಸಿಕ್ತು ಅಂದರೆ ಅಗೇನ್ ನಿಮ್ಮನ್ನೇ ಬ್ಲೇಮ್ ಮಾಡುವಂಥದ್ದು, ನಿನಗೆ ನಾನು ಹೆಲ್ಪ್ ಮಾಡೋಕ್ಕೆ ಹೋಗಿ ನನಗೆ ತೊಂದರೆ ಆಯಿತು, ಅಥವಾ ನಿನ್ನಿಂದನೇ ಹೀಗಾಯಿತು. ಇದು ಕಪಲ್ಸ್ ಮಧ್ಯೆ ಜಾಸ್ತಿ ಇರುತ್ತೆ, ಅಥವಾ ಹಸ್ಬೆಂಡ್ ವೈಫ್ ಮಧ್ಯೆ ಜಾಸ್ತಿ ಇರುತ್ತೆ, ಅಥವಾ ರಿಲೇಷನ್ಸಲ್ಲಿ ಜಾಸ್ತಿ ಇರುತ್ತೆ, ಬಿಸ್ನೆಸ್ ಪಾರ್ಟ್ನರ್ಸಲ್ಲಿ ಈ ಥರ ಜಾಸ್ತಿ ಇರುತ್ತೆ.
ಇದನ್ನು ಇದನ್ನು ನೀವು ಓವರ್ಕಮ್ ಮಾಡಬೇಕು. ಇದೇ ಥರದ ಅಬ್ಸ್ಟಕಲ್ಸ್ ನಿಮ್ಮ ಲೈಫಲ್ಲೂ ಬರುತ್ತೆ. ಇದು ಒಂದು ಸ್ಮಾಲ್ ಒಂದು ಸ್ಟೋರಿ ರೀತಿಯಲ್ಲಿ ನಾನು ಹೇಳಿದೆ, ಬಟ್ ನಿಮ್ಮ ಲೈಫಲ್ಲಿ ಎವ್ರಿ ಡೇ ಚಾಲೆಂಜಸ್ ಡಿಫ್ರೆಂಟ್ ಆಗಿರುತ್ತೆ. ಅದನ್ನು ನೀವು ತಾಳ್ಮೆಯಿಂದ ಮತ್ತು ನೀವು ನಂಬಿರುವಂಥ ಶಕ್ತಿಗಳ ಸಹಾಯದಿಂದ ಅದನ್ನು ಸಾಲ್ವ್ ಮಾಡ್ಕೊಬೇಕು. ಎಗೇನ್ ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಇಲ್ಲೊಂದು ಕೀ ಇದೆ. ಮುಂದಿನ ದಿನಗಳಲ್ಲಿ ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ ಹಿಕಾಟೆ ಕೀ ಬಗ್ಗೆ. ತುಂಬ ಜನ ನನಗೆ ಕೀ ಪೆಂಡೆಂಟ್ ಬಗ್ಗೆ ಕೇಳ್ತಾ ಇದ್ದೀರಾ. ನಾನು ರೀಸ್ಟಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ರೀಸ್ಟಾಕ್ ಮಾಡ್ತೀನಿ. ಹಿಕಾಟೆ ಪ್ರೇಯರ್ಸ್ನು ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸೊ ನಿಮ್ಮ ಎನ್ಲೈಟ್ಮೆಂಟ್ನ ನೀವು ಮಾಡ್ಕೋಬಹುದು, ನಿಮ್ಮ ವಿಶ್ ಫುಲ್ಫಿಲ್ ಮಾಡ್ಕೋಬಹುದು. ಆ್ಯಂಡ್ ಈ ಕಾರ್ಡ್ ಏನಿದೆಯಲ್ಲ, ಇದು ನಿಮ್ಮ ಸ್ಪಿರಿಚುವಲ್ ಜರ್ನಿ, ನಿಮ್ಮ ಸ್ಪಿರಿಚುಯಾಲಿಟಿ ಕಡೆಗೆ ನೀವು ಹೋಗ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಈ ಒಂದು ಕಾರ್ಡ್ ಬಂದಿದೆ. ನೀವು ಏನು ಪ್ರಾಕ್ಟೀಸ್ ಮಾಡ್ತಿದ್ದೀರೋ ಅದನ್ನು ಕಂಟಿನ್ಯೂ ಮಾಡಿ. What ever it is, ಮಂತ್ರ ಹೇಳೋದಾಗಿರಬಹುದು, ಸ್ವಿಚ್ ವರ್ಡ್ಸ್ ಹೇಳೋದಾಗಿರಬಹುದು, ಬ್ರಾಸ್ಲೆಟ್ ವೇರ್ ಮಾಡೋದಾಗಿರಬಹುದು, ಅಥವಾ ಪಿರಾಮಿಡ್ಸ್ ಯೂಸ್ ಮಾಡೋದಾಗಿರ್ಬೋದು, ಟ್ರೀ ಯೂಸ್ ಮಾಡೋದಾಗಿರಬಹುದು, ಅಥವಾ ರುದ್ರಾಕ್ಷ ಯೂಸ್ ಮಾಡೋದಾಗಿರಬಹುದು. Anything anything is okay. ಆಮೇಲೆ ಪಿಲ್ಲೋ ಟೆಕ್ನಿಕ್ ಯಾವುದಾದ್ರೂ ಮಾಡ್ತಾ ಇರ್ಬೋದು ನೀವು. ಚೀಟಿ ಬರೆದಿಟ್ಟು ಪಿಲ್ಲೋ ಕೆಳಗಿಟ್ಟು ಆ ಪಿಲ್ಲೋ ಟೆಕ್ನಿಕ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನಾನು ಅದನ್ನು ಹೇಳ್ಕೊಡ್ತೀನಿ, ಪಿಲ್ಲೋ ಟೆಕ್ನಿಕ್ ಹೇಗೆ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ. ಸೊ ಇದು ಲಾರ್ಡ್ ಹನುಮಾನ್ ಕಡೆಯಿಂದ ಬಂದಿರುವಂಥ ಸಂದೇಶ. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.